ಸರ್, ಈಗ ಬಹಳ ಮುಖ್ಯವಾಗಿ ಶಾಸಕರು ಒಬ್ಬರೊಬ್ರು ಸರ್ಕಾರದ್ದು ಮತ್ತೆ ಸಿಎಂ, DCM ಹೀಗೆ ಅಂತದ್ದು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಪ್ರತಿಪಕ್ಷಗಳಿಂದ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ, ಭ್ರಷ್ಟಾಚಾರ ಇದೆ. ಹಾಗಾಗಿ ಕಾಂಗ್ರೆಸ್ ಅಲ್ಲಿ ಆ ರೀತಿ ಬೆಳವಣಿಗೆ ಇದೆಯಾ?
ನೀವು ಹೇಳ್ತಾ ಇರ್ತಕ್ಕಂಥ ವಿಚಾರ ಮಾಧ್ಯಮಗಳಲ್ಲಿ ಗಮನಿಸಿದ್ದೇನೆ. ಶಾಸಕರು ಕೆಲವರು ಒಂದೆರಡು ವಿಚಾರಗಳನ್ನ, ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಖಂಡಿತ ಆ ವಿಚಾರಗಳನ್ನ ಪಕ್ಷ ಮತ್ತು ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಗಂಭೀರವಾಗಿ ತೆಗೆದುಕೊಂಡು ಅದನ್ನ ಬಗೆಹರಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಭಾರತೀಯ ಜನತಾ ಪಕ್ಷದವರು ಏನು ಆರೋಪ ಮಾಡ್ತಾರೆ, ಬಹುಶಃ ಅವರ ಹಿಂದಿನ ದಿನಗಳನ್ನ, ಅವರ ರಾಜಕೀಯವಾಗಿ ಅವರು ವಿರೋಧ ಪಕ್ಷದಲ್ಲಿರುವಂತ ಸಂದರ್ಭದಲ್ಲಿ ಅವ್ರ ಪಕ್ಷದಲ್ಲಿ ಎಲ್ಲವೂ ಸರಿ ಇದೆಯಾ ಅನ್ನೋದನ್ನ ಅವರು ಕೂಡ ಪ್ರಶ್ನೆ ಮಾಡ್ಕೋಬೇಕಾಗ್ತದೆ. ಅವ್ರ ಪಕ್ಷದಲ್ಲೇ ಅವರಲ್ಲೇ ಸಾಕಷ್ಟು ಗೊಂದಲಗಳು, ಸಾಕಷ್ಟು ಸಮಸ್ಯೆಗಳಿರುವಂತ ಸಂದರ್ಭದಲ್ಲಿ ಅವರು ಬೇರೆಯವ್ರ ಮೇಲೆ ಬೆಟ್ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅನ್ನೋದು ಬಹಳ ಪ್ರಮುಖವಾದಂತ ವಿಚಾರ. ಅವ್ರು ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಸರ್ಕಾರ, ಪಕ್ಷ ಎರಡೂ ಕೂಡ ಸಮತ್ವವಾಗಿದೆ. ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನ ನಿಭಾಯಿಸ್ತಾರೆ.
ಸರ್, ರಾಜು ಕಾಗೆ ಅವರು ಬಹಿರಂಗವಾಗಿ ಒಂದು ಮಾತನ್ನಂದ್ರೆ DCM ಅವರು ನಮ್ಮ ಮುಖ ನೋಡೋದೇ ಇಲ್ಲ, ಕ್ಯಾರೆ ಅನ್ನೋದೇ ಇಲ್ಲ ನಮಗೆ, ಆ ರೀತಿ ರಾಜು ಕಾಗೆ ಅವರು.
ಯಾರು?
ರಾಜು ಕಾಗೆ ಅವರು ಹೇಳೋದು DCM ಮುಖ ನೋಡಿ ಮಾತಾಡಲ್ಲ ಅಂತ ಹೇಳಿ ಅವರ ಆರೋಪ. ಅದು DCM ಮೇಲೂ ಕೂಡ ಅವರು ಸ್ಪಂದನೆ ಸಿಗ್ತಾ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ಈಗ ಅವ್ರು ಹೇಳಿದ್ದಾರೆ, ಅದಕ್ಕೆ ಉತ್ತರ ಕೊಡ್ಬೇಕಾದವರು DCM ಅವರು, ನಾನಲ್ಲ.
ಬಟ್ ಇವರು ಹೇಳಿಕೆಗಳಿಂದ ಪಕ್ಷ ಮತ್ತೆ ಸರ್ಕಾರ ಮುಜುಗರ ಆಗುತ್ತೆ ಅನ್ಸಲ್ಲ?
ಅವರು ಕೂಡ ಸಾರ್ವಜನಿಕ ಜೀವನದಲ್ಲಿದ್ದಾರೆ. ಯಾರು? ಶಾಸಕರು. ಅವರ ಅಹವಾಲುಗಳನ್ನ ಸಹಾನುಭೂತಿಯಿಂದ ಪರಿಶೀಲನೆ ಮಾಡಬೇಕಾಗಿರೋದು ಕೂಡ ಆಡಳಿತದಲ್ಲಿರುವಂತ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಇವರು ಒತ್ತಡದಲ್ಲಿರ್ತಾರೆ, ಅವರು ಸಮಸ್ಯೆನಲ್ಲಿರ್ತಾರೆ. ಸರ್ಕಾರ ನಡೆಸುವಂತವರು ಸಮಸ್ಯೆಗಳನ್ನ ಬಗೆಹರಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.